ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಸ್ವೀಟ್ ಕಾರ್ನಿಂದ ವಡೆ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ವೀಟ್ ಕಾರ್ನ್ ತಗೊಂಡನಿ, ಸಿಪ್ಪೆ ಬಿಡಿಸ್ಕೊಂತಾನಿ. ಈಗ ಒಂದೊಂದಾಗಿ ಬಿಡಿಸ್ಬೋದು. ಎಲ್ಲ ಕೈಯಿಂದನೇ ಬಿಡಿಸ್ಕೊಂಡು ನೋಡಿ, ಒಂದು ಕಚ್ಕೊಂಡಲ್ಲ, ನೀಟಾಗಿ ಬಂದದವು. ಒಂದು ಇಂಚಷ್ಟು ಶುಂಠಿ ತಗೊಂಡನಿ, ಒಂದು ನಾಲ್ಕು ಮೆಣಸಿನ್ಕಾಯಿ ತಗೊಂಡನಿ, ಮುರಿದು ಇಟ್ಕೊಂಡನಿ. ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಸ್ವೀಟ್ ಕಾರ್ನ್ ಬಿಡಿಸಿರೋದನ್ನ ಜಾರಿಗೆ ಹಾಕ್ಯಂತದೀನಿ. ಎರಡು ಕಪ್ ಇದೆ. ಇದನ್ನು ತರಿ ತರಿಯಾಗಿ ರುಬ್ಕೊಂಬರ್ತೀನಿ. ಒಂದೇ ಸರಿ ಬರ್ರನ್ಸಿ ತೆಗ್ದಿರೋದು, ತರಿ ತರಿಯಾಗಿದೆ. ಹೀಗಿದೆ ನೋಡಿ, ಹೀಗೆ ಇರಬೇಕು. ರುಬ್ಬಿರೋದನ್ನ ಪಾತ್ರೆ ಹಾಕ್ಯಂತೀನಿ. ಹಸಿಮೆಣ್ಸಿನ್ಕಾಯಿ ಶುಂಠಿ ರುಬ್ಬಿದ್ನೆಲ್ಲ ಅದನ್ನು ಇದಕ್ಕೆ ಹಾಕ್ತದೀನಿ ಕಾರ್ನಿಗೆ. ಮೀಡಿಯಮ್ ಸೈಜಿಂದ ಈರುಳ್ಳಿ ಹಾಕ್ತದೀನಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡದೀನಿ, ಕಟ್ ಮಾಡಿ ಹಾಕ್ತದೀನಿ ಕರಿಬೇವು. ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿರೋದು, ಒಂದೆರಡು ಸ್ಪೂನ್ ಕಡಲೆ ಹಿಟ್ಟು ಹಾಕ್ತದೀನಿ. ಅರ್ಧ ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಿಕ್ಸ್ ಮಾಡಿದ್ದೀನಿ. ಇದನ್ನು ತಟ್ಕೊಂಡು ಎಣ್ಣೆ ಕರಿಯೋಕ್ಕಷ್ಟೆ. ಎಲ್ಲ ಕಲಸ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ತಗೊಂಡು ತಟ್ಕೊಂತ ಹೋಗ್ತೀನಿ. ಎಣ್ಣೆ ಕಾದಿದೆ. ಕಲಸಿರೋದನ್ನ ಒಂದೊಂದಾಗಿ ಬಿಡ್ತಾ ಹೋಗೋಣ ವಡೆ ಶೇಪಲ್ಲಿ. ಒಂದು ಕಡೆ ಕೆಂಪಗಾಗಿದೆ, ತಿರುಗಿಸ್ತಾ ಹೋಗ್ತೀನಿ. ಮೀಡಿಯಮ್ ಫ್ಲೇಮ್ ಇರಲಿ. ಗೋಲ್ಡನ್ ಬ್ರೌನ್ ಆಗಿದೆ, ತೆಗಿತೀನಿ. ಸ್ವೀಟ್ ಕಾರ್ನಿಂದ ರುಚಿ ರುಚಿಯಾದ ವಡೆ ನೋಡಿದ್ರಲ್ಲ ಹೇಗೆ ಮಾಡಿದೆ ಅಂತ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.